ಕೆಎಸ್ಆರ್ಟಿಸಿ ಬಸ್ ನಿರ್ವಾಹಕನಿಗೆ ಇತ್ತೀಚೆಗೆ ಮಸಿ ಬಳಿದು ಹಲ್ಲೆ ಮಾಡಿರುವುದನ್ನು ಖಂಡಿಸಿ ಕರ್ನಾಟಕ ಬಂದ್ಗೆ ವಾಟಾಳ್ ನಾಗರಾಜ್ ನೀಡಿರುವ ಕರೆಯ ಹಿನ್ನೆಲೆಯಲ್ಲಿ ನಗರದಲ್ಲಿ ಬಂದ್ಗೆ ಸ್ವಯಂ ಪ್ರೇರಿತರಾಗಿ ಬೆಂಬಲಿಸಬೇಕು ಎಂದು ವ್ಯಾಪಾರಿಗಳಿಗೆ ಹೂ ನೀಡುವ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಜೈನ್ ಶುಕ್ರವಾರ ಪ್ರಮುಖ ಬೀದಿಗಳಲ್ಲಿ ಮನವಿ ಮಾಡಿಕೊಂಡರು.
ಬೆಂಬಲ ಮಾಡಿದೆ. ಅದಲ್ಲದೆ ಬೆಳಗಾವಿಯಲ್ಲಿ MES ಪುಂಡರ ಕಿರಿಕಿರಿ ಜಾಸ್ತಿ ಆಗಿದೆ. ಪದೇ ಪದೇ ನಮ್ಮ ಕರ್ನಾಟಕ ಬಂದ್, ಕರ್ನಾಟಕ ಬಂದ್, ಕರ್ನಾಟಕ ಬಂದ್, ನಾಳೆ ಕರ್ನಾಟಕ ಬಂದ್, ಏಮ್ಸ್ ಜಾರಿಯಾಗಲೇಬೇಕು, ಆಗಲೇಬೇಕು, ಆಗಲೇಬೇಕು. MES ಪುಂಡರನ್ನು ನಿಷೇಧಿಸಬೇಕು, ನಿಷೇಧಿಸಬೇಕು, ನಿಷೇಧಿಸಬೇಕು. MES ಗುಂಡಾಗಳನ್ನ ಗಡೀಪಾರು ಮಾಡಲೇಬೇಕು, ಮಾಡಲೇಬೇಕು. ಸಾರ್ವಭೌಮ, ಸಾರ್ವಭೌಮ. ಶಿವರಾಮೇಗೌಡ ಭಾರತ ಬರ್ಬೇಕು ಸರ್, ಬರ್ಬೇಕು.
ಸಾಥನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಗುಲಾಬಿ ಹೂವನ್ನ ಕೊಡೋ ಮೂಲಕ ಜನರಿಗೆ ಮಾಡ್ಕೋತಾ ಇದ್ದಾರೆ. ಎಲ್ಲೊಂದ್ ಕಡೆ ವಿನೂತನವಾಗಿ ಏನೋ.
ಬಂದ್ ರಾಯಚೂರು ಬಂದ್. ಇವತ್ತು ಕರ್ನಾಟಕ ಬಂದ್ ಅನ್ನು ಬೆಂಬಲಿಸಿ ರಾಯಚೂರಲ್ಲಿ ಕೂಡ ಬಂದ್ ಮಾಡ್ತಾ ಇದ್ದೇವೆ. ಪ್ರಮುಖ ವಿಷಯ ನಮಗೆ AIIMS, All India Institute of Medical Science, ಭಾರತೀಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಏಮ್ಸ್ ಇವತ್ತು 1044 ದಿನಗಳ ಹೋರಾಟ. ಈ ಭಾಗದ ರೋಗಗ್ರಸ್ತ ಜಿಲ್ಲೆಗೆ ಏಮ್ಸ್ ಆಸ್ಪತ್ರೆಯನ್ನು ಕೊಡಿ ಅಂತಕ್ಕಂಥ ಕೇಂದ್ರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಎಲ್ಲದರಲ್ಲೂ ಕೇಂದ್ರ ನಮಗೆ ಅನ್ಯಾಯ ಮಾಡ್ತಾ ಇದೆ. ಇವತ್ತು ಈ ದೇಶದಲ್ಲಿ ಅತಿ ಹೆಚ್ಚು GST ಕಟ್ತಕ್ಕಂಥದನ್ನ ಕರ್ನಾಟಕ ರಾಜ್ಯ, ಆದರೆ ಇಲ್ಲಿ ಕಾಂಗ್ರೆಸ್ ಇದೆ ಅಂತಕ್ಕಂಥನ್ನ ಸರಿಯಾಗಿ ಅನುದಾನ ನೀಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ಮಾಡ್ತಾ ಇದೆ. ಅದಲ್ಲದೆ ಏಮ್ಸ್ ಕೂಡ ಕೊಡ್ತಾ ಇಲ್ಲ. ಇದಕ್ಕೆ ಪ್ರಹ್ಲಾದ್ ಜೋಶಿಯರ ಕುಮ್ಮಕ್ಕು ಕೂಡ ಇದೆ ಅಂತಕ್ಕಂಥ ಹೇಳ್ತಾ ಇದ್ದೀನಿ. ಹಾಗಾಗಿ ಇವತ್ತು ಹಲವಾರು ವಿಷಯಗಳಿದಾವೆ. ನಮಗೆ ಏಮ್ಸ್ ಆದ್ರೆ MES ಗುಂಡಾಗಳು, MES ಏನು ಪುಂಡ್ರ ಪೋಖ್ರಿಗಳಿದಾರಲ್ಲ, ಈ ರೌಡಿಗಳು ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ, ನಮ್ಮ ಬಸ್ ಕಂಡಕ್ಟರ್ಗೆ ಬಡಿತಾರೆ, ನಮ್ಮ ಬಸ್ ಡ್ರೈವರ್ಗೆ ಬಡಿತಾರೆ. ಅದಕ್ಕೆ ಇವರು ಕುಮ್ಮಕ್ಕ ಕೊಡ್ತಕ್ಕಂಥ ಅದು ಯಾವುದೇ ಪಕ್ಷದ ರಾಜಕಾರಣಿಗಳಾಗಲಿ, ಯಾವುದೇ ಪಕ್ಷದ ಜನಪ್ರತಿನಿಧಿಗಳಾಗಲಿ, ನೀವು ಬೆಂಬಲ ಕೊಡೋದು ನಿಲ್ಲಿಸಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಪದೇ ಪದೇ ಅವರು ನಮ್ಮನ್ನ ಖ್ಯಾತೆ ತೆಗೆಯೋದಕ್ಕೆ ನೀವೇ ಕಾರಣಕರ್ತರು. ಬೆಳಗಾವಿಯ ಎಲ್ಲ ಜನಪ್ರತಿನಿಧಿಗಳು, ಮಂತ್ರಿಗಳು ಬಂದಿರಾ, ನೀವು ಇನ್ಮೇಲೆ ಹುಷಾರಾಗಿ, ಯಾವುದಕ್ಕೂ ನಾವು ಸುಮ್ಮನೆ ಇರೋದಿಲ್ಲ ಅಂತಕ್ಕಂಥ ಮನಗಾಣಬೇಕು. ಇವತ್ತೇನು ಕುಡಿಯೋ ನೀರಿನ ಯೋಜನೆ ಇದೆ, ಮಹಾದಾಯಿ ಕಳಸಾ ಬಂಡೂರಿ ಕುಡಿಯೋ ನೀರಿನ ಯೋಜನೆ ವರ್ಷಗಳಾಯ್ತು, ಇವತ್ತಿಗೂ ಜಾರಿ ಇಲ್ಲ. ಮೇಕೆದಾಟು, ಇವತ್ತು ರಾಜ್ಯ ಸರ್ಕಾರ ಮೇಕೆದಾಟು ಕುಡಿಯೋ ನೀರಿನ ಯೋಜನೆ ಮಾಡ್ತೀವಿ ಅಂತ ಅಧಿಕಾರ ಬಂದಿದ್ದೀರಾ, ಇವತ್ತಿಗೂ ಮೇಕೆದಾಟಿಗೆ ನೀವು ಪ್ರಾರಂಭ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಕ್ಕಂಥ ಪ್ರಶ್ನೆ ಮಾಡ್ತೀವಿ.
ಸೋಮವಾರ ತಮ್ಮ ಕಾರ್ಯಕರ್ತರೊಂದಿಗೆ ವಿವಿಧ ಅಂಗಡಿ ಮುಂಗಟ್ಟುಗಳಿಗೆ ತೆರಳಿ ಹೂ ನೀಡುವುದರ ಮೂಲಕ ಕರ್ನಾಟಕ ಬಂದ್ ಯಶಸ್ವಿಗೊಳಿಸಲು ಸ್ವಯಂ ಪ್ರೇರಿತವಾಗಿ ವ್ಯಾಪಾರ ವಹಿವಾಟು ಸ್ಥಗಿತಗೊಳಿಸಿ ತಮಗೆ ಬೆಂಬಲಿಸುವಂತೆ ಮನವಿ ಮಾಡಿದರು.